Hello friends, welcome to my channel. ನೋಡಿ, ಈ ರೀತಿ ಪ್ರತಿಯೊಂದು ಪಾರ್ಟ್ಸನ್ನು ಕೂಡ ಬ್ಲೌಸಲ್ಲಿ ಇನ್ವಿಸಿಬಲ್ ಆಗಿ ರೆಡಿ ಮಾಡ್ಬೋದು. ಇದನ್ನು ಹೇಗೆ ಸ್ಟಿಚ್ ಮಾಡೋದು, ಹೇಗೆ ರೆಡಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೀತಿ ಬ್ಲೌಸ್ನ ನಿಮಗೆ ಓವರ್ಲಾಕ್ ಮೆಷಿನ್ ಇಲ್ಲ ಅಂತಂದರೆ ಬ್ಲೌಸ್ನ ಪ್ರತಿಯೊಂದು ಪಾರ್ಟ್ಸ್ನು ಕೂಡ ಈ ರೀತಿ ಕೂಳೆ ಕಾಣಿಸ್ತಾ ಇರೋ ರೀತಿ ಇನ್ವಿಸಿಬಲ್ ಮಾಡ್ಬೋದು. ಪ್ರತಿಯೊಂದು ಪಾರ್ಟ್ಸಲ್ಲೂ ಕೂಡ ಇಡೀ ಬ್ಲೌಸ್ ಪೂರ್ತಿ ನೀವು ನೋಡಿದ್ರೆ ಪ್ರತಿಯೊಂದು ಪಾರ್ಟ್ಸಲ್ಲೂ ಕೂಡ ಈ ರೀತಿ ಇನ್ವಿಸಿಬಲ್ ಆಗಿ ರೆಡಿ ಮಾಡ್ಬೋದು. ಸೊ ನಾನು ಇದನ್ನೆಲ್ಲ ಫಸ್ಟ್ ನೆಕ್ಸ್ಟ್ ಮೊದಲು ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ, ಇದು ಬೆಲ್ಟ್ ಪಟ್ಟಿನೂ ಯಾವ ರೀತಿ ಇನ್ವಿಸಿಬಲ್ ಆಗಿ ರೆಡಿ ಮಾಡಬೇಕು, ಹಾಗೆಯೇ ಸೈಡ್ ಫಿಟ್ಟಿಂಗ್ ಮಾಡುವಾಗಲೂ ಕೂಡ ಓವರ್ಲಾಕ್ ಮಿಷಿನ್ ಇಲ್ಲ ಅಂದರೆ ಯಾವ ರೀತಿ ಇನ್ವಿಸಿಬಲ್ ಆಗಿ ರೆಡಿ ಮಾಡಬೇಕು, ಹಾಗೆಯೇ ಭುಜನೂ ಕೂಡ ಯಾವ ರೀತಿ ಇನ್ವಿಸಿಬಲ್ ಆಗಿ ರೆಡಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನೆಕ್ಸ್ಟ್ ಮೊದಲು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಈ ರೀತಿ ಸ್ಲೀವ್ಸು ಕೂಡ ನೋಡಿ, ಈ ರೀತಿ ಕಾಣಿಸುತ್ತೆ ಅಲ್ವಾ ಬಟ್ಟೆ, ಸುಮಾರು ದಿನ ಹಾಕೊಂಡಾದಮೇಲೆ ಈ ರೀತಿ ಎಳೆ ಎಳೆ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ನಾವು ಇವತ್ತಿನ ವೀಡಿಯೋದಲ್ಲಿ ನಾನು ಸ್ಲೀವ್ಸ್ನ ಕೂಡ ಯಾವ ರೀತಿ ಇನ್ವಿಸಿಬಲ್ ಆಗಿ ಸ್ಟಿಚ್ನ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಈ ರೀತಿ ಇನ್ವಿಸಿಬಲ್ ಆಗಿ ಕಾಣಬಾರ್ದು ಈ ರೀತಿ ಬಟ್ಟೆ, ಇದು ಕಾಣದೇ ಇದ್ದರೆ ಫುಲ್ ಬ್ಲೌಸ್ ಫುಲ್ ಇವಾಗ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಕಾಣಿಸುತ್ತೆ. ಆವಾಗ ನಿಮಗೆ ಕಸ್ಟಮರ್ಸ್ ಕೂಡ ತುಂಬಾ ಜಾಸ್ತಿ ಆಗ್ತಾರೆ. ಹಾಗಾಗಿ ಇವಾಗ ನಾನು ಇದನ್ನೇ ತೋರಿಸೋಣ, ಸ್ಲೀವ್ಸ್ನ ಅಟ್ಯಾಚ್ ಮಾಡೋದು ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟು ಇವಾಗ ನೋಡಿ, ಇದು ಬಂದು ಸ್ಯಾರಿ ಫ್ಯಾಬ್ರಿಕ್ಕು, ಹಾಗೆಯೇ ಇದು ಸ್ಲೀವ್ಸು. ಇದೆರಡನ್ನು ಏನು ಮಾಡಬೇಕು ಅಂತಂದರೆ ಎಕ್ಸ್ಟ್ರಾ ಬಟ್ಟೆನ ಬಿಟ್ಕೋಬಾರ್ದು. ಸೇಮ್ ಇವಾಗ ಸ್ಲೀವ್ಸು ಲೈನಿಂಗ್ ಯಾವ ರೀತಿ ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಸ್ಯಾರಿ ಫ್ಯಾಬ್ರಿಕ್ನು ಅದೇ ಅಳತೆಗೆ ಕಟ್ ಮಾಡ್ಕೋಬೇಕು. ಆವಾಗ ಮಾತ್ರ ನೀವು ಇನ್ವಿಸಿಬಲ್ ಆಗಿ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ನೋಡಿ, ಇವಾಗ ಇದು ಕೂಡ ಇದು ಎರಡು ಕೂಡ ಒಂದೇ ಅಳತೆ ಇದೆ. ಸೊ ಇವಾಗ ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ಇದನ್ನು ಬ್ಲೌಸ್ ಆಲ್ರೆಡಿ ಸ್ಟಿಚ್ ಮಾಡಿ ಭುಜನ ಜಾಯಿಂಟ್ ಮಾಡಿ ಇಟ್ಕೋಬೇಕು. ನಾನು ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ. ಸೊ ನೋಡಿ, ಭುಜನ ಈ ರೀತಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದನ್ನು ಕೂಡ ಅಷ್ಟೇ ನೋಡಿ, ಈ ರೀತಿ ಇನ್ವಿಸಿಬಲ್ ಆಗಿ ರೆಡಿಯಾಗಿದೆ. ಇವಾಗ ಭುಜನೂ ಕೂಡ ಯಾವುದೇ ರೀತಿ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಕೂಳೆ ಅನ್ನೋದು ಕಾಣಿಸ್ತಾ ಇಲ್ಲ. ಇವಾಗ ಸ್ಟಾರ್ಟ್ ಮಾಡಬೇಕು ಯಾವ ರೀತಿ ಅಂತಂದರೆ, ಇವಾಗ ಲೈನಿಂಗ್ ಮತ್ತು ಎರಡನ್ನೂ ಇಟ್ಕೊಂಡಿದ್ವಿ ಅಲ್ವಾ, ಇದನ್ನೇನು ಮಾಡಬೇಕಂತಂದರೆ ಫಸ್ಟು ಈ ರೀತಿ ಲೈನಿಂಗ್ನ ಈ ರೀತಿ ಇಟ್ಕೊಂಡು ಇದನ್ನು ಇದ್ರ ಮೇಲ್ಗಡೆ ಇಟ್ಕೋಬೇಕು. ಇದನ್ನು ಲೈನಿಂಗ್ನ ಇದ್ರ ಮೇಲ್ಗಡೆ ಇಟ್ಕೋಬೇಕು. ನೋಡಿ, ಮಧ್ಯಕ್ಕೆ ಇಟ್ಕೋತಾ ಇದ್ದೀನಿ ನಾನು. ಮಧ್ಯಕ್ಕೆ ಒಂದು ನಾಚನ್ನ ಹಾಕೊಳ್ಳಿ. ಮಧ್ಯಕ್ಕೆ ನಾಚ್ ಹಾಕ್ಕೊಂಡು ಮಧ್ಯಕ್ಕೆ ಇಟ್ಕೋತಾ ಇದ್ದೀನಿ. ಹಾಗೆಯೇ ಭುಜದ ಮಧ್ಯನೂ ಕೂಡ ಈ ರೀತಿ ಇಟ್ಕೊಂಡಿದ್ದೀನಿ. Slevs ನೋಡಿ ಆ ಕಡೆ ಈ ಕಡೆ ಬಂದಿದೆ ಇಲ್ಲಿ ಈ ರೀತಿ. ಇದಾದಮೇಲೆ ಸ್ಯಾರಿ ಫ್ಯಾಬ್ರಿಕ್ ಬರುತ್ತೆ ಅಲ್ವಾ, ಅದನ್ನು ಕೂಡ ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿ ಮಧ್ಯಕ್ಕೆ ಒಂದು ನಾಚ್ ಹಾಕೊಳ್ಳಿ. ಆವಾಗ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಕರೆಕ್ಟಾಗಿ ಸಿಗುತ್ತೆ ಅದು. ಅದಕ್ಕೆ ಇದನ್ನು ಈ ರೀತಿ ಉಲ್ಟಾ ಇಟ್ಕೊಳ್ಳಿ. ನೋಡಿದ್ರಲ್ವ, ಈ ರೀತಿ ಇದನ್ನು ಉಲ್ಟಾ ಇಟ್ಕೋಬೇಕು. ಅದನ್ನು ಕೆಳಗಡೆ ಇಟ್ಕೊಂಡಿದ್ದೀವಿ, ಮಧ್ಯೆ ಬಂದು ನಿಮಗೆ ಬ್ಲೌಸ್ ಬರಬೇಕು. ಆ ರೀತಿ ಇಟ್ಕೊಂಡು ಇವಾಗ ಇದನ್ನು ಸ್ಟಿಚ್ ಮಾಡ್ಕೊ ಹೋಗ್ಬೇಕು. ನೋಡಿ, ಬಟ್ಟೆ ಎರಡು ಸೈಡ್ ಕೂಡ ಎಳ್ಕೋಬೇಕು ಸ್ಟಿಚ್ ಮಾಡುವಾಗ. ನಾನು ಅದಕ್ಕೋಸ್ಕರನೇ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಸೈಡ್ ಕೂಡ ಅಷ್ಟೇ, ಇದು ಕೆಳಗಡೆ ಪಾರ್ಟ್ಸು ಮತ್ತು ಇದು ಎರಡನ್ನೂ ಕೂಡ ಈ ರೀತಿ ಎಳ್ಕೊ ಎರಡನ್ನೂ ಒಂದು ಸಮನಾಗಿ ಇಟ್ಕೋಬೇಕು. ಆವಾಗ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಕರೆಕ್ಟಾಗಿ ಅದು ಕರೆಕ್ಟಾಗಿ ಕೂರುತ್ತೆ. ಇಲ್ಲಾಂದರೆ ಬಟ್ಟೆ ಆ ಕಡೆ ಈ ಕಡೆ ಹೋಗ್ತು ಅಂದರೆ ನಿಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ನೋಡಿ, ಇವಾಗ ಈ ಕಡೆ ಸೈಡ್ ಆಯಿತು. ಇವಾಗ ಇದು ತೆಗೆದಾಗ ಫ್ರಂಟೇ ಬರುತ್ತೆ, ಅವಾಗ ಕರೆಕ್ಟ್ ಇದೆ ಅಂತ. ಇದಾದಮೇಲೆ ಸ್ವಲ್ಪ ಬಟ್ಟೆನ ಈ ಕಡೆ ತಿರುಗಿಸಿ ನೋಡಿ, ಈ ರೀತಿ ತಿರುಗಿಸ್ಕೊಂಡು ಇದನ್ನು ಕೂಡ ಅಷ್ಟೇ ಮೂರು ಬಟ್ಟೆನೇ ಇಟ್ಕೋಬೇಕು ನೀವು ಸ್ಟಿಚಿಂಗ್ ಮಾಡುವಾಗ. ಇಲ್ಲ ಅಂತಂದರೆ ಬಟ್ಟೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಒಂದು ಎರಡು ಸಲ ಒಂದು ಎರಡು ಬ್ಲೌಸ್ ಹೊಲಿಯೋ ತನಕ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ಹೊಲಿತಾ ಹೊಲಿತಾ ಅದೇ ಅಭ್ಯಾಸ ಆಯಿತು ಅಂತಂದರೆ ನಿಮಗೆ ಕರೆಕ್ಟಾಗಿ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ನೋಡಿ, ಈ ರೀತಿ ಫಾಸ್ಟಾಗಿ ಕೂಡ ಸ್ಟಿಚ್ ಮಾಡ್ಬೋದು. ಸೊ ಇದು ಸ್ವಲ್ಪ ಸ್ಟೋನ್ಸ್ ಇದೆ, ಹಾಗಾಗಿ ಲೇಟ್ ಆಗ್ತಾಯಿದೆ ಅಷ್ಟೇ. ನೋಡಿ, ಮೂರನ್ನು ಕೂಡ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಓಪನ್ ಮಾಡಿದ್ರೆ ಈ ರೀತಿ ಸ್ವಲ್ಪನೂ ಕೂಡ ಬಟ್ಟೆ ಕಾಣಿಸೋದಿಲ್ಲ. ನೀವು work blouse hand work blouse stitch ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಇದೇ ಮೆಥಡ್ನ ಯೂಸ್ ಮಾಡ್ಕೋಬೋದು. ಸೊ ಇವಾಗ ಇದು ಇದು ಬಟ್ಟೆ ಮತ್ತು ಇದು ಬಟ್ಟೆ ಓಪನ್ ಇದೆ ಅಲ್ವಾ, ಇದು ಏನು ಮಾಡಬೇಕಂತಂದರೆ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಕಡೆ ಒಂದು ಫೋಲ್ಡ್ ಮಾಡಿ, ಹಾಗೆಯೇ ಈ ಕಡೆ ಒಂದು ಫೋಲ್ಡ್ ಮಾಡಿ.
ಅದಕ್ಕೆ ನಾನು ಹೇಳಿದ್ದು ಒಂದು ಸಮನಾಗಿ ಕಟ್ ಮಾಡ್ಕೊಬಿಟ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಕಟ್ ಮಾಡ್ಕೋಬೋದು. ಇದನ್ನು ಒಳಗಡೆ ಹಾಕ್ಬಿಡಿ, ಈ ರೀತಿ ಒಳಗಡೆ ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡು ಉಲ್ಟಾ ಎಳೆದ್ರೆ ನಿಮಗೆ ಉಲ್ಟಾ ಸಿಗುತ್ತೆ. ನಾನು ತೋರಿಸ್ತೀನಿ ಅದನ್ನು ಕೂಡ. ನೋಡಿ ಇವಾಗ ಎಷ್ಟು ನೀಟಾಗಿ ಬಂದಿದೆ ಅಂತ. ನೀವು ಬ್ಲೌಸ್ ಫಿನಿಶಿಂಗ್ ಕೂಡ ತುಂಬಾ ನೀಟಾಗಿ ಕಾಣಿಸುತ್ತೆ ಈ ರೀತಿ ಸ್ಟಿಚ್ ಮಾಡೋದ್ರಿಂದ. ಬ್ಲೌಸ್ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಜಾಯಿಂಟ್ ಮಾಡಬೇಕಲ್ವಾ, ಸೊ ಇದನ್ನು ಹೇಗೆ ಜಾಯಿಂಟ್ ಮಾಡೋದು ಅಂದರೆ ಈ ರೀತಿ ಫೋಲ್ಡ್ ಮಾಡಿ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಎರಡು ಸೈಡ್ ಕೂಡ ಹಾಕೋಬೇಕು ಈ ರೀತಿ. ನೋಡಿ, ಈ ರೀತಿ ಎರಡು ಸೈಡ್ ಹಾಕೊಂಡ್ರೆ ನಿಮಗೆ ಇದು ಸ್ಟಿಚ್ ಮಾಡುವಾಗ ಕರೆಕ್ಟಾಗಿ ಸಿಗುತ್ತೆ ಬಟ್ಟೆ. ಈ ಕಡೆ ಎರ್ಜ್ ಎಲ್ಲಿದೆ ಆ ಕಡೆ ಎರ್ಜ್ಗೆ ಇಟ್ಕೊಳ್ಳಿ. ಒಂದು ಕಾಲು ಇಂಚಷ್ಟು ಗ್ಯಾಪ್ಗೆ ಸ್ಟಿಚ್ ಹಾಕೋತಾ ಬನ್ನಿ. ನಾವು ಇವಾಗ ಇನ್ವಿಸಿಬಲ್ ಆಗಿ ರೆಡಿ ಮಾಡ್ತೀವಿ ಅಲ್ವಾ ಬೆಲ್ಟ್ ಪಟ್ಟಿನ, ಅದೇ ರೀತಿ ಇದನ್ನು ಅಷ್ಟೇ. ಫಸ್ಟ್ ಟೈಮ್ ಸ್ಟಿಚ್ ಮಾಡುವಾಗ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಆದರೆ ನೀವು ಡೈಲಿ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತಂದರೆ ಅದೇ ಅಭ್ಯಾಸ ಆಗೋಗುತ್ತೆ, ಅವಾಗ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಇದು ನೋಡಿ ಸ್ವಲ್ಪ ಸ್ಟೋನ್ಸ್ ಇದೆ, ಹಂಗಾಗಿ ಆ ರೀತಿ ನಿಧಾನ ಆಗ್ತಾಯಿದೆ ಅಷ್ಟೇ. ಇದನ್ನೇ ಇದ್ರೊಳಗಡೆಯಿಂದ ಬಟ್ಟೆನ ಎಳ್ಕೊಂಡ್ರೆ ಆಯಿತು. ನೋಡಿ, ನಿಮಗೆ ಬೇಕು ಅಂತಂದರೆ ಇದ್ರ ಮೇಲ್ಗಡೆ ಹೊಲ್ಗೆನ ಹಾಕೋಬೋದು, ಇಲ್ಲ ಅಂತಂದರೆ ಯಾವುದೇ ರೀತಿ ಹೊಲ್ಗೆ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಇವಾಗ ನೋಡಿ Slevs ಅನ್ನೋದು ರೆಡಿ ಆಯಿತು. ಇಲ್ಲಿ ಬೇಕು ಅಂತಂದರೆ ನೀವು ಇದ್ರ ಮೇಲ್ಗಡೆ ಕೂಡ ಹೊಲ್ಗೆನ ಹಾಕೋಬೋದು, ಇಲ್ಲ ಅಂತಂದರೆ ಏನು ಹಾಕೋಂಥ ಅವಶ್ಯಕತೆ ಇರೋದಿಲ್ಲ. ಇವಾಗ ನೋಡಿ ಪ್ರತಿಯೊಂದು ಪಾರ್ಟ್ಸು ಕೂಡ ಸ್ಲೀ ಇವಾಗ ರೆಡಿಯಾಗಿದೆ. ಪ್ರತಿಯೊಂದು ಪಾರ್ಟ್ಸು ಕೂಡ ಇನ್ವಿಸಿಬಲ್ ಆಗಿ ರೆಡಿಯಾಗಿದೆ. ನೋಡಿ Slevs ಯಾವುದೇ ರೀತಿ ಬಟ್ಟೆ ಕಾಣಿಸ್ತಾ ಇಲ್ಲ, ಬೆಲ್ಟ್ ಪಟ್ಟಿಲಿ ಕೂಡ ಯಾವುದೇ ರೀತಿ ಬಟ್ಟೆ ಕಾಣಿಸ್ತಾ ಇಲ್ಲ, ಹಾಗೆಯೇ ಫ್ರಂಟಲ್ಲಿ ಕೂಡ ಯಾವುದೇ ರೀತಿ ಬಟ್ಟೆ ಕಾಣಿಸ್ತಾ ಇಲ್ಲ. ಇವಾಗ ಫಿನಿಶಿಂಗ್ ಅನ್ನೋದು ಬ್ಲೌಸ್ ಪೂರ್ತಿಯಾಗಿ ಇದೇ ರೀತಿ ಬಂದಿರುತ್ತೆ. ಸೊ ನಿಮಗೆ ಕಸ್ಟಮರ್ಸ್ ಕೂಡ ಇಷ್ಟ ಆಗುತ್ತೆ, ಹಾಗೆಯೇ ಜಾಸ್ತಿ ಜಾಸ್ತಿ ನಿಮ್ಮ ಹತ್ರ ಬ್ಲೌಸ್ ಸ್ಟಿಚ್ ಮಾಡಿಸ್ತಾರೆ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಗಳಿಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.